I'm going to massage my face with little oil, and in the oil பார்த்தீங்கன்னா I make this oil at home.
Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ friends. ಇವತ್ತಿನ Video ಏನಪ್ಪ ಅಂತಂದರೆ, ಇವತ್ತು Khushbu Khushboo madam ಅವರು ಅವರು ಸ್ಕಿನ್ ಬಗ್ಗೆ ಹೇಳಿದ್ರು, ಒಂದು ಆಯಿಲ್ ಬಗ್ಗೆ ಹೇಳಿದ್ರು.
Okay, so பெரிய விஷயமே கிடையாது. You see the oil. So இது வந்து what I do is carrot எடுத்துட்டு நல்ல
ಅದು ತುಂಬ ಜನ ಮಾಡಿ ಇವಾಗ ರಿಸಲ್ಟ್ ಕೂಡ ತೋರಿಸ್ತಾ ಇದ್ದಾರೆ.
கேரட் வந்து நல்லா பாயில் பண்ணிடுங்க. பாயில்னா எண்ணெயில்.
ಆ ಆಯಿಲ್ನ ಇವತ್ತು ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ.
So I I take almond oil and I add little olive oil, கொஞ்சம் கோகனட் ஆயில், அது எல்லாமே போட்டு அதில் கொஞ்சம் வைட்டமின் இ கேப்சூலும் போட்டு I put carrot, grated carrot போட்டு நல்லாவே பாயில் பண்ணுவேன்.
ಬನ್ನಿ friends, ನೋಡೋಣ. ನಾನು ಯಾವುದೇ ಆಯಿಲ್ ಆಗಲಿ ಯಾವುದೇ ಕ್ರೀಮ್ ಆಗಲಿ ಹಚ್ಕೊಳ್ಳೋದಿಲ್ಲ. ಯಾಕಂದರೆ ನಾನು ನಿಂತ್ಕೊಂಡು ವ್ಯಾಪಾರ ಮಾಡೋದು ಬಿಸಿಲಲ್ಲಿ. ನಾನು ಬೆಳಗ್ಗೆ ಆರು ಗಂಟೆಗೆ ನಿಂತ್ಕೊಂಡ್ರೆ ಎರಡು ಗಂಟೆವರೆಗೂ ಬಿಸಿಲಲ್ಲೇ ನಿಂತಿರ್ತೀನಿ. ಯಾಕಂದರೆ ನಾನು ನಿಂತ್ಕೊಳ್ಳೋ ಜಾಗದಲ್ಲಿ ಮರ ನೆರಳು ಏನೂ ಇಲ್ಲ, ಬಿಸಿಲಲ್ಲೇ ಇರಬೇಕು. ಅದಕ್ಕೆ ನಾನು ಏನೇ ಹಚ್ಕೊಂಡ್ರು ಕೂಡ ಅದು ವೇಸ್ಟ್ ಅಂತ ನಾನು ಹಚ್ಕೊಳ್ಳೋದಿಲ್ಲ.
I boil it boil it on a low flame for good two hours.
ಎಲ್ಲರೂ ಹೋಗ್ಬೇಕಾದ್ರೆ ಫೇರ್ ಆ್ಯಂಡ್ ಲವ್ಲಿ ಒಂದು ಬಿಟ್ಟರೆ ಬೇರೆ ಏನೂ ಹಚ್ಕೊಳ್ಳೋದಿಲ್ಲ.
Boil ஆனதுக்கப்புறம் Then once it's ஆறுனதுக்கப்புறம், once it's cooled, I squeeze out, I put it, I strain it in a muslin cloth.
ಅದೇ ಏನಾದ್ರು function ಇದ್ರೆ ಇಲ್ಲ ಯಾವ್ದಾದ್ರು ಊರಿಗೆ ಹೋಗ್ಬೇಕಾದ್ರೆ ಏನಾದರೂ ಇದ್ರೆ ಮಾತ್ರ. ನೀವು ನೋಡಿರ್ಬೋದು ನಾನು ಲೈವ್ಗಳಲ್ಲೂ ಕೂಡ ನಾನು ಯಾವುದೇ ready ಆಗೋದಿಲ್ಲ, ಏನಿಲ್ಲ. ನಾನು ಇರೋದೇ ಹೀಗೆ ಸಿಂಪಲ್ ಆಗೇನೆ.
அந்த ஒரு தயிர் பண்றதுக்கு இல்லை பன்னீர் பண்றதுக்கு துணி இருக்கும் பாருங்க, அதுல ஸ்ட்ரெயின் பண்ணிட்டு I squeeze out everything from the
ಈಗ ಈ ಆಯಿಲ್ ತಯಾರು ಮಾಡ್ತಿರೋದು ಯಾರಿಗೆ ಅಂದರೆ ನನ್ನ ಮಗಳಿಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ ನಾನು. ನನ್ನ ಮಗಳು ನನಗಿಂತ ಕಲರ್ ಆಗಿದ್ದಾಳೆ, ಆದ್ರೂ ಇನ್ನೂ ಒಂದು ಸ್ವಲ್ಪ ಸ್ಕಿನ್ನು ಗ್ಲೋ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನಿವತ್ತು ಈ ಆಯಿಲ್ನ ಟ್ರೈ ಮಾಡ್ತಾ ಇದ್ದೀನಿ ನಾನು ಕೂಡ.
carrot. அது எடுத்துட்டு ஒரு பாட்டில் ஃபில்அப் பண்ணிட்டு I keep it. So என்னன்னா அது உங்களுக்கு it's a good oil for your skin in a direct.
ಬನ್ನಿ ಫ್ರೆಂಡ್ಸ್, ನೋಡೋಣ. ಆದರೆ ನಾನಿವತ್ತು ಆಯಿಲ್ ಮಾಡ್ತಿರೋದು ಬೇ ಜಾಸ್ತಿ ನಾನು ಏನದು ಐಟಮ್ಗಳು ತೊಗೊಂಡಿಲ್ಲ. ಬನ್ನಿ ನೋಡೋಣ. ಯಾವುದೇ ಆಯಿಲಿ ಆಯಿಲ್ ಆಗಲಿ ಬಾದಾಮಿ ಆಯಿಲ್ ಆಗಲಿ ನಾನು ಯಾವುದು ಮಿಕ್ಸ್ ಮಾಡಿ ನಾನು ಇಲ್ಲಿ ಮಾಡ್ತಾ ಇಲ್ಲ. ಒಂದು ಮೂರೇ ಮೂರು ಐಟಮಿಂದ ಆಯಿಲ್ನ ತಯಾರು ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಬಾಣಲಿ ತಗೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿದ್ದೀನಿ. ಸ್ಟೀಲ್ ಪಾತ್ರೆಯಲ್ಲಿ ಮಾತ್ರ ಮಾಡಬೇಡಿ, ಇದು ಇಂಡಿಯಲ್ಲೇ ಇದರಲ್ಲೇ ಪಾತ್ರೆಯಲ್ಲೇ ಮಾಡಬೇಕು. ನೋಡಿ, ಸ್ವಲ್ಪ ಕ್ಯಾರೆಟ್ ತಗೊಂಡಿದ್ದೀನಿ, ಬೀಟ್ರೋಟ್ ತಗೊಂಡಿದ್ದೀನಿ, ಎಣ್ಣೆ ತಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ಇದು ನಾವು ಕೊಬ್ಬರಿ ಕೊಟ್ಟಿ ಗಾಣದಿಂದ ಮಾಡಿಸ್ಕೊ ಬಂದಿರೋಂತಹ ಎಣ್ಣೆ ನೋಡ್ಬೋದು. ನಾನು ಮಾಡಿಸಿ ತುಂಬಿ ಇಟ್ಕೊಂಡಿದ್ದೀನಿ ಇದನ್ನ. ನಮ್ಮ ಮನೇಲಿ ಕೊಬ್ಬರಿಗಳು ತಂದ್ಕೊಡ್ತಾ ಇರ್ತಾರೆ ಅಮ್ಮ ಊರಿನಿಂದ. ಅದರಲ್ಲಿ ನಾನು ಕೊಬ್ಬರಿನ ಬಿಡ್ಸ್ ಗಾಣಕ್ಕೆ ಕೊಟ್ಟು ಗಾಣದಿಂದ ಎಣ್ಣೆ ಮಾಡಿಸಿ ಇಟ್ಕೊಂಡಿದ್ದೀನಿ. ಅದೇ ಎಣ್ಣೆನ ಕೂಡ ನಾನು ಇವತ್ತು ತಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ನಾನು ಇದೇ ಎಣ್ಣೆ ಅಡುಗೆಗೂ ಕೂಡ ಉಪಯೋಗಿಸ್ತೀನಿ. ಮತ್ತೆ ಕೊಬ್ಬರಿ ಎಣ್ಣೆ ಕೂಡ ನಾವು ಅಡುಗೆಗೆ ಉಪಯೋಗಿಸ್ತೀವಿ, ಬೀಟ್ರೋಟು, ಕ್ಯಾರೆಟು ಪ್ರತಿಯೊಂದು ಕೂಡ ಉಪಯೋಗಿಸ್ತೀವಿ ಅಲ್ವಾ. ಆದ್ರಿಂದ ನಾನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಖುಷ್ಬೂ ಮೇಡಮ್ ಅವರ ಸ್ಕಿನ್ನು ಕೂಡ ಈಗಲೂ ಕೂಡ ಎಷ್ಟು ಗ್ಲೋ ಆಗಿದೆ ಅಲ್ವಾ. ಅವರು ತುಂಬಾ ದಿನದಿಂದ ಉಪಯೋಗಿಸಿ ಹೇಳಿರೋದ್ರಿಂದ ತುಂಬಾ ಜನ ಟ್ರೈ ಮಾಡಿದ್ದಾರೆ. ಹಾಗೆ ರಿಸಲ್ಟ್ ಕೂಡ ತುಂಬಾ ಜನ ಬಂದಿದೆ ಅಂತ ಹೇಳ್ತಿದ್ದಾರೆ ಅಲ್ವಾ. ಮತ್ತೆ ಎಲ್ಲ ಆರ್ಡರ್ ಕೂಡ ಕೊಡ್ತಾ ಇದ್ದಾರೆ.
ಕರೆಂಟ್ ಹೋಗಿತ್ತು, ಕರೆಂಟ್ ಬಂತು. ತುಂಬಾ ಜನ ಇವಾಗೆಲ್ಲ ಆರ್ಡ್ರುಗಳು ಬರ್ತಾ ಇದೆ, ಎಣ್ಣೆ ಆಗಿದೆ ಹೀಗಿದೆ ಅಂತ ಹೇಳ್ತಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ನಾನು ಕೂಡ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಏಳು ದಿನ ನಾನು ಉಪಯೋಗಿಸಿ ನಿಮಗೆ ರಿಸಲ್ಟ್ ಕೂಡ ಹೇಳ್ತೀನಿ. ಇದು ಗ್ಲೋ ಬರುತ್ತೋ ಇಲ್ವೋ, ನಿಜನಾ ಸುಳ್ಳ ಅಂತ ಹೇಳಿ ನಾನು ಕೂಡ ಇದನ್ನ ಟ್ರೈ ಮಾಡಿ ನಿಮಗೆ ಹೇಳ್ತೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಬೀಟ್ರೋಟು ಬೀಟ್ರೋಟ್ ಕೂಡ ಹಾಕೋತಾ ಇದ್ದೀನಿ, ಕ್ಯಾರೆಟ್ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಅದು ಕುದೀಲಿ. ನಾನು ಯಾವುದೇ ಏನು ಮಿಕ್ಸ್ ಮಾಡ್ತಾ ಇಲ್ಲ ಇದಕ್ಕೆ. ಇದು ಮೂರೇ ಐಟಮ್ ತಗೊಂಡಿರೋದು. ಆಯಿಲ್ ಆಯಿಲ್ ಆಗಲಿ, ಬಾದಾಮಿ ಎಣ್ಣೆ ಆಗಲಿ, ವಿಟಮಿನ್ಸ್ ಆಗಲಿ ನಾನು ಏನು ತಗೊಂಡಿಲ್ಲ. ಟ್ರೈ ಮಾಡೋಣ ಅಂತ ಇದು ಮೂರನ್ನೇ ಕೂಡ ನಾನು ಬಳಸ್ತಾ ಇದ್ದೀನಿ. ರಿಸಲ್ಟ್ ಹೇಗ್ ಬರುತ್ತೆ ಅಂತ ನೋಡಿಕೊಂಡು ಆಮೇಲೆ ಬೇಕಂದ್ರೆ ನೆಕ್ಸ್ಟ್ ಏಳು ದಿನ ಆದ್ಮೇಲೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ, ನಾನು ಕೊಬ್ಬರಿ ಎಣ್ಣೆ ಕೂಡ ಅಡುಗೆಗೂ ಕೂಡ ಬಳಸ್ತೀನಿ ಒಂದೊಂದು ಟೈಮು. ಯಾಕಂದ್ರೆ ನಾವೇ ಇದು ಕೊಬ್ಬರಿ ಕೊಟ್ಟು ಗಾಣದಿಂದ ಬೀಚಿಸ್ಕೊ ಬರೋದ್ರಿಂದ ಪ್ಯೂರ್ ಆಗಿರುತ್ತೆ ಎಣ್ಣೆ. ಹಾಗೆ ಕೂಡ ನಾನು ಬಳಸ್ತಾ ಇರ್ತೀನಿ ಅಡುಗೆಗೂ ಕೂಡ. ಇಲ್ಲಿ ನಾವು ಬಳಸಿರೋದು ಎಲ್ಲ ತಿನ್ನೋ ಐಟಮೇ ಬಳಸಿರೋದು, ಅದರಿಂದ ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ತುಂಬಾ ಜನ ಕಿತ್ಳೆಹಣ್ಣು ಸಿಪ್ಪೆ ಹಾಕಿದ್ದಾರೆ, ಆಲಿವ್ ಆಯಿಲ್ ಹಾಕಿದ್ದಾರೆ, ಬಾದಾಮಿ ಎಣ್ಣೆ ಹಾಕಿದ್ದಾರೆ, ಕ್ಯಾಪ್ಸಿಕಮ್ ವಿಟಮಿನ್ ಎ ಹಾಕಿದ್ದಾರೆ. ನಾನೇನು ಹಾಕಿಲ್ಲ, ನೋಡೋಣ. ಸ್ವಲ್ಪನಾದ್ರೂ ಗ್ಲೋ ಬಂತು ಅಂದ್ರೆ ಆಮೇಲೆ ಎಲ್ಲ ಹಾಕಿ ಮತ್ತೆ ರೆಡಿ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳಿ ನಿಮ್ಗೆ ರಿಸಲ್ಟ್ ಕೂಡ ನಾನು ಏಳು ದಿನದ ನಂತರ ನಿಮ್ಗೆ ರಿಸಲ್ಟ್ ಕೂಡ ಹೇಳ್ತೀನಿ. ನೋಡಿ, ಆದ್ರೂ ಖುಷ್ಬು ಮೇಡಮ್ ಅಷ್ಟು ಸ್ಕಿನ್ ಈಗಲೂ ಕೂಡ ಈ ಏಜಲ್ಲೂ ಕೂಡ ಎಷ್ಟು ಗ್ಲೋ ಆಗಿದೆ ಅಲ್ವಾ. ತುಂಬಾ ವೈರಲ್ ಆಗ್ತಾ ಇದೆ ಈ ವಿಡಿಯೋ ಅಂತ ಹೇಳ್ಬೋದು. ನಾನು ಕೂಡ ಮಾಡಿರ್ಲಿಲ್ಲ, ನನ್ನ ಮಗಳು ಮಾಡಿ ಮಮ್ಮಿ ಅಂತ ಹೇಳಿದ್ಮೇಲೆ ನಾನು ಕೂಡ ಮಾಡ್ತಾ ಇರೋದು.
ಮತ್ತೆ ಈ ಎಣ್ಣೆನ ಕೂಡ ನಾವು ತಲೆಗೂ ಕೂಡ ಉಪಯೋಗಿಸ್ಬೋದು. ಕ್ಯಾರೆಟ್ ಅಲ್ಲಿ ನಮಗೆ ಬೇಕಾಗಿರುವಂತ ಅಂಶಗಳೆಲ್ಲ ಇರುತ್ತೆ ಅಲ್ವಾ, ಬೀಟ್ರೋಟ್ ಅಲ್ಲೂ ಕೂಡ ಇರುತ್ತೆ ಅಲ್ವಾ. ನಾವು ಬೀಟ್ರೋಟ್ನ ಮೆಹಂದಿಗೆಲ್ಲ ಮಿಕ್ಸ್ ಮಾಡಿ ನಾವು ತಲೆಗೆ ಹಚ್ಕೋತೀವಲ್ವಾ, ಹಾಗೆ ಎಣ್ಣೆಲಿ ಹಾಕಿ ಬೇಯಿಸಿದೀವಿ. ತಲೆಗೂ ಕೂಡ ಅಪ್ಲೈ ಮಾಡ್ಕೋಬಹುದು. ನೋಡ್ಬೋದು, ಒಳ್ಳೆ ಕಲರ್ ಕೂಡ ಬರ್ತಾ ಇದೆ. ಮೀಡಿಯಂ ಉರಿಲೇನೆ ನಾವು ಇದನ್ನ ಬೇಯಿಸ್ಕೊಬೇಕು ಎಣ್ಣೆನ, ಹೈ ಫ್ಲೇಮಲ್ಲಿ ಬೇಡ. ಇದೆಲ್ಲ ಸ್ವಲ್ಪ ಬೆಂದು ಸ್ವಲ್ಪ ಗರ್ಗರಿಯಾಗ ಟೈಪ್ವರೆಗೂ ನಾವು ಬೇಯಿಸ್ಕೊಂಡ್ರೆ ಅವಾಗ ತುಂಬಾ ಚೆನ್ನಾಗಿ ಎಣ್ಣೆ ಬಿಡುತ್ತೆ. ಮೀಡಿಯಂ ಉರಿಲೇ ಇರಬೇಕು. ನಾವೀಗ ಇವಾಗೆಲ್ಲ ಏನಪ್ಪಾ ಅಂತಂದ್ರೆ ಬಿರಿಯಾನಿ ಮಾಡುವಾಗೆಲ್ಲ ದಮ್ ಬಿರಿಯಾನಿಗೋಸ್ಕರ ನಾವು ಈರುಳ್ಳಿನ ಫ್ರೈ ಮಾಡೋದಿಲ್ವಾ, ಮೀಡಿಯಂ ಉರಿಲಿ ಇಟ್ಕೊಂಡು ಗರಿಗರಿಯಾಗಿ ಫ್ರೈ ಮಾಡ್ಕೋತೀವಲ್ಲ, ಅದೇ ರೀತಿಲೇ ಇದು ಕೂಡ ಫ್ರೈ ಮಾಡ್ಕೊಬೇಕು. ನೋಡಿ, ಕಲರ್ ಕೂಡ ಬಿಡ್ತಾ ಇದೆ. ಕೇಸ್ ಒಬ್ಬೊಬ್ರು ಕೇಸರಿ ಹಾಕಿದ್ದಾರೆ, ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಿದ್ದಾರೆ. ನಾನು ಯಾವುದೇ ಐಟಮ್ ಇಲ್ಲಿ ಯಾವುದೇ ಐಟಮ್ಗಳು ಜಾಸ್ತಿ ತಗೊಂಡಿಲ್ಲ. ನ್ಯಾಚುರಲ್ ಆಗಿ ಮೂರೇ ಮೂರು ಐಟಮ್ ಇಂದ ನಾವು ಮಾಡ್ತಾ ಇದೀವಿ. ನೋಡ್ಬೋದು, ಇದು ಎಣ್ಣೆ ಬೇಯ್ತಾ ಬೇಯ್ತಾ ಒಳ್ಳೆ ಘಮ ಕೂಡ ಬರ್ತಾ ಇದೆ. ಎಣ್ಣೆ, ಕ್ಯಾರೆಟು, ಬೀಟ್ರೂಟು ಮೂರು ಕುದೀತಾ ಇರೋದ್ರಿಂದ ಒಳ್ಳೆ ಘಮ ಕೂಡ ಬರ್ತಾ ಇದೆ. ಇದು ಸ್ವಲ್ಪ ಎಲ್ಲ ಬೆಂದು ನೊರೆ ಎಲ್ಲ ಹೋಗಿ ಎಣ್ಣೆ ಟೈಪ್ ನಿಂತ್ಕೊಳ್ಳುತ್ತಲ್ಲ, ಗೊತ್ತಾಗುತ್ತೆ ಅಲ್ವಾ, ಆ ರೀತಿ ಇರ್ಬೇಕು. ಈಗ ನಾವು ಬೆಣ್ಣೆ ಎಲ್ಲ ಕಾಯಿಸಿದ್ರೆ ಯಾವ ರೀತಿ ಕುದ್ದು ಕುದ್ದು ಕಮ್ಮಿಯಾಗಿ ಎಣ್ಣೆ ತರ ತೇಲ್ತೆ, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ ಇದನ್ನ. ನಾನು ಯಾವುದೇ ಕಲರ್ ಕೂಡ ಯಾವುದು ಬಳಸಿಲ್ಲ ಇಲ್ಲಿ, ನ್ಯಾಚುರಲ್ ಆಗೇನೆ ನಾವು ಮೂರೇ ಮೂರು ಐಟಮ್ ಇಂದ ಮಾಡ್ತಾ ಇರೋದು. ರಿಸಲ್ಟ್ ಹೇಗ್ ಬರುತ್ತೆ ಅಂತ ನೋಡೋಣ. ಏಳು ದಿನ ಅಪ್ಲೈ ಮಾಡೋಣ, ನಿಜನಾ ಸುಳ್ಳ ಅಂತ ಹೇಳಿ ನೋಡೋಣ ನಾವು ಕೂಡ.
ತುಂಬ ಜನ ಇವಾಗ ಆರ್ಡ್ರ್ ಕೂಡ ಮಾಡ್ಕೋತಾ ಇದ್ದಾರೆ ಅಲ್ವಾ, ಆರ್ಡ್ರ್ ಬರ್ತಾ ಇದೆ ಆರ್ಡ್ರ್ ಬರ್ತಾ ಇದೆ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ರಲ್ವಾ, ಅದಕ್ಕೋಸ್ಕರ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಎಣ್ಣೆ ಒಂದು ಬೆಂದು ಒಂಥರ ಮನೆಯೆಲ್ಲ ಘಮ ಘಮ ಅಂತ ಇದೆ. ನೋಡಿ, ಬೆಂದು ಸುತ್ತ ಬಿಡ್ತಾ ಇದೆ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಯಾಕಂದ್ರೆ ಸ್ವಲ್ಪನೇ ತಗೊಂಡಿರೋದಲ್ವ, ಬೇಗನೆ ಆಗುತ್ತೆ. ಇದು ಕೂಡ ಎಲ್ಲ ಬೆಂದು ಗರ್ಗರಿಯಾಗಿದೆ. ಇವಾಗ ಇದಾಗಿದೆ, ಶೋಧಿಸ್ಕೊಳ್ಳೋಣ, ಗ್ಯಾಸ್ ಆಫ್ ಮಾಡೋಣ. ಒಳ್ಳೆ ಘಮ ಕೂಡ ಬರ್ತಾ ಇದೆ. ಗ್ಯಾಸ್ ಆಫ್ ಮಾಡಿದೆ. ಪಾತ್ರೆ ಬಿಸಿ ಇರುತ್ತೆ, ನೋಡ್ಕೊಂಡು ಶೋಧಿಸ್ಕೋಬೇಕು, ನಿಧಾನಕ್ಕೆ ಮಾಡ್ಕೊಳ್ಳಿ. ಯಾವ ಗ್ಲಾಸಲ್ಲಿ ನಾನು ಎಣ್ಣೆ ತಗೊಂಡಿದ್ದೆ ಅದೇ ಗ್ಲಾಸ್ಗೆ ಶೋಧಿಸ್ಕೊತಾ ಇದ್ದೀನಿ. ನಾವು ಈ ಬೀಟ್ರೋಟ್ನ ಕೂಡ ಎಸೆಯೋದು ಬೇಡ, ಇದೆಲ್ಲ ಶೋಧಿಸ್ಕೊಂಡಾದ್ಮೇಲೆ ಇದನ್ನು ಕೂಡ ನಾವು ಸ್ಕ್ರಬ್ ತರ ಮಾಡ್ಕೊಬಹುದು ಮುಖಕ್ಕೆ. ಇದರಲ್ಲೂ ಆಯಿಲ್ ಎಲ್ಲ ಇರುತ್ತೆ ಅಲ್ವಾ, ಮತ್ತೆ ಇದು ಸ್ಕ್ರಬ್ಬು ಯೂಸ್ ಆಗುತ್ತೆ ನೋಡಿ. ಬನ್ನಿ ಇವಾಗ ಮುಖಕ್ಕೆ ಅಪ್ಲೈ ಮಾಡೋದನ್ನ ನೋಡೋಣ. ಇವಾಗ ನೋಡಿ, ನಾವು ಕ್ರೀಮ್ ಏನು ಹಾಕಿರಬಾರ್ದು, ಫುಲ್ ವಾಶ್ ಮಾಡ್ಕೊಂಡಿರ್ಬೇಕು. ಇವಾಗ ಒಂದೆರಡು ತೊಟ್ಟಷ್ಟು ಎಣ್ಣೆನ ಹಸ್ತಕ್ಕೆ ಹಾಕೊಂಡು ಚೆನ್ನಾಗೆ ಕೈಯಲ್ಲಿ ಕಾವು ಬರೋವರೆಗೂ ಇದು ಮಾಡಿಕೊಂಡು ಆಮೇಲೆ ನೋಡಿ ಈ ರೀತಿ ಕಣ್ಣಿನ ಮೇಲೆ, ತುಟಿಯ ಮೇಲೆ ಈ ರೀತಿ ಎಲ್ಲ ಕುತ್ತಿಗೆ ಭಾಗ ಮತ್ತೆ ಕಿವಿಯ ಮೇಲೆ ಕಿವಿಯ ಮೇಲೆ ಕೂಡ ನಾವು ಮಾಡ್ಕೊಬೇಕಾಗುತ್ತೆ. ಏಳು ದಿನ ರೇ ನೋಡೋಣ. ಏಳು ದಿನ ಆದಮೇಲೆ ನಾನು ನಿಮಗೆ ಹೇಳ್ತೀನಿ ನೋಡಿ. ಒಳ್ಳೆ ಘಮ ಬರ್ತಾ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏಳು ದಿನದ ನಂತರ ಮತ್ತೆ ಈ ವಿಡಿಯೋ ಬಗ್ಗೆ ಮಾತಾಡೋಣ.